Channarayapatna taluk Shri ಕ್ಷೇತ್ರ ಕಬಳಿ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಪೂಜೆಗೆ ಸಂಬಂಧಪಟ್ಟಂತೆ ಎದ್ದಿದ್ದ ವಿವಾದ ಬಗೆಹರಿದಿದೆ. ಅರ್ಚಕ ರೇಣುಕಾರಾಧ್ಯ ಮತ್ತು ಚುಂಚನಗಿರಿ ಮಠದ ನಡುವೆ ನಡೀತಾ ಇದ್ದ ಕಾನೂನು ಸಮರ ಅಂತ್ಯವಾಗಿದ್ದು, ಬಡ ಕುಟುಂಬಕ್ಕೆ ನ್ಯಾಯ ದೊರಕಿದೆ. ಒಕ್ಕಲಿಗ ಸಂಪ್ರದಾಯ ಮತ್ತು ವೀರಶೈವ ಸಂಪ್ರದಾಯಗಳ ನಡುವೆ ಎದ್ದಿದ್ದ ಸಂಘರ್ಷ ಕೊನೆಯಾಗಿದೆ. ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ ಅನ್ನೋದನ್ನ ಮನಗಂಡ ಆದಿ ಚುಂಚನಗಿರಿ ಮಹಾಸಂಸ್ಥಾನ ಮಠ ನ್ಯಾಯಾಂಗ ನೀಡಿದ ತೀರ್ಪಿಗೆ ತಲೆಬಾಗಿ ಕಬ್ಬಳಿ ದೇವಾಲಯಕ್ಕೆ ಹಾಕಲಾಗಿದ್ದ ಬೀಗವನ್ನ ತೆರವುಗೊಳಿಸಿ ದೇವಾಲಯದ ಪೂಜಾ ಕೈಂಕರ್ಯಗಳನ್ನು ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ನಡೆಸಿಕೊಂಡು ಬರ್ತಾ ಇದ್ದ ರೇಣುಕಾರಾಧ್ಯ ಅವರಿಗೆ ಬಿಟ್ಟುಕೊಟ್ಟಿದೆ. ಕಬ್ಬಳಿ ಬಸವೇಶ್ವರನಿಗೆ ವೀರಶೈವ ಲಿಂಗಾಯತ ಪದ್ಧತಿಯಲ್ಲಿ ದಶಕಗಳಿಂದ ಪೂಜೆ ನಡೆಸಿಕೊಂಡು ಬರಲಾಗ್ತಾ ಇತ್ತು. ಕೆಲವು ವರ್ಷಗಳ ಹಿಂದೆ ಅಭಿವೃದ್ಧಿ ಹೆಸರಲ್ಲಿ ಚುಂಚನಗಿರಿ ಮಠ ದೇವಾಲಯದ ಆಸ್ತಿಯನ್ನ ಮಠಕ್ಕೆ ಬರೆಸಿಕೊಂಡು ಅಭಿವೃದ್ಧಿ ಮಾಡಿತ್ತು. ಅಭಿವೃದ್ಧಿಯಾದ ಬಳಿಕ ದೇವಾಲಯದ ಅರ್ಚಕರನ್ನ ಹೊರಗಟ್ಟುವ ಕೆಲಸ ಮಾಡಿತ್ತು. ಇದನ್ನ ಪ್ರಶ್ನಿಸಿ ರೇಣುಕಾರಾಧ್ಯ ನ್ಯಾಯಾಲಯದ ಮೊರೆ ಹೋಗಿದ್ರು. ನ್ಯಾಯಾಲಯ ಅರ್ಚಕರ ಪರವಾಗಿಯೇ ತೀರ್ಪು ನೀಡಿತ್ತು. ಇದರಿಂದ ಬೇಸರಗೊಂಡ ಅಲ್ಲಿನ ಸ್ಥಳೀಯ ಶಾಖಾ ಮಠದ ಶಿವಪುತ್ರ ಸ್ವಾಮೀಜಿ ಕೋರ್ಟ್ ಆದೇಶ ಉಲ್ಲಂಘಿಸಿ ದೇವಾಲಯಕ್ಕೆ ಬೀಗ ಜಡಿದು ಪೂಜಾ ಕೈಂಕರ್ಯಕ್ಕೆ ಅಡ್ಡಿಪಡಿಸಿದ್ರು. ಬಳಿಕ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಮತ್ತು ಅರ್ಚಕರ ನಡುವೆ ಮಾತುಕತೆ ನಡೆದು ಮೊದಲಿನಂತೆ ನೀವೇ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿಕೊಂಡು ಹೋಗಿ ಅಂತ ಹೇಳೋ ಮೂಲಕ ದೇವಾಲಯದ ಬೀಗದ ಕೀ ನೀಡುವ ಮೂಲಕ ನ್ಯಾಯಾಲಯದ ತೀರ್ಪಿಗೆ ತಲೆಬಾಗಿದ್ದಾರೆ.
ಹಿಂದೆ ಭಾಳ ಇದರಿಂದ ಪೂಜೆ ನಿಂತೋಗಿತ್ತು, ಏನೋ ತೊಂದರೆಗಳಿಂದ. ಇನ್ನು ಮುಂದೆ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳವರು ನಮ್ಮನ್ನೆಲ್ಲ ಗ್ರಾಮಸ್ಥರು ಮತ್ತು ಅರ್ಚಕರನ್ನು ಕರೆಸಿ ಅವರು ಇನ್ನು ಮುಂದೆ ಯಾವುದೂ ತೊಂದರೆ ಆಗದಪ್ಪ, ತೊಂದರೆ ಆಗದಂತೆ ನಾವು ನೋಡ್ಕೊತೀವಿ, ನೀವು ಹಿಂದೆ ಏನು ಪರಂಪರೆ ಬಂದಿದ್ದೀರ ಅದರಂತೆ ನೀವು ಭಗವಂತನ ಸೇವೆ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ರಪ್ಪ. ಯಾವುದೇ ಒಂದು ತೊಂದರೆ ಇದ್ದರೂ ನೇರವಾಗಿ ನಮ್ಮನ್ನು ಬಂದು ಕಾಣಿ, ಪ್ರತಿ ಭಾನುವಾರ ದಿವಸ ನಾನು ಇಲ್ಲಿರ್ತೀನಿ, ಬಂದು ಯಾವುದೇ ತೊಂದರೆ ಇದ್ದರೂ ನೇರವಾಗಿ ನಮ್ಮನ್ನು ಕಾಣಿ, ಇನ್ನು ಯಾವುದೇ ರೀತಿಯ ತೊಂದರೆ ಆಗ್ದಂಗೆ ನಾವು ನೀವು ಎಲ್ಲ ಭಗವಂತನ ಸೇವೆ ಮಾಡ್ಕೊಂಡು ಈ ಕ್ಷೇತ್ರನ ಅಭಿವೃದ್ಧಿ ಮಾಡಿಕೊಂಡು ಮುಂದೆ ಏನೇ ಒಂದು ದೇವಸ್ಥಾನ ಕಟ್ಟೋದಾಗಲಿ ಇನ್ನೊಂದಾಗಲಿ ನಾವು ನೀವು ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಎಲ್ಲ ನಿಂತು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳಿದರು. ಹಂಗಾಗಿ ನಾವು ಕೋರ್ಟ್ ಮೆಟ್ಲೇರಿದ್ದನ್ನು ವಾಪಸ್ ತೆಗೆದುಕೊಂಡು ಬಂದು, ಹಂಗಾಗಿ ನಮಗೆ ಬಂದು ಮಂಗಳವಾರ ದಿವಸ ಪೂಜೆ ಪುನಸ್ಕಾರಗಳನ್ನ ಹೋಮ ಹವನ ಇತ್ಯಾದಿ ಏನು ಮಾಡಬೇಕು ಅದನ್ನೆಲ್ಲ ಭಗವಂತನ ಸೇವೆ ಮಾಡಿ ಇನ್ನು ಮುಂದೆ ಪೂಜೆಯನ್ನು ಮುಂದುವರಿಸ್ಕೊಂಡು ಹೋಗಿ, ಹಿಂದಿನಿಂದ ಏನು ಬಂದಿದೆ ಅದೇ ರೀತಿ ನೀವು ಭಗವಂತನ ಸೇವೆ ಮಾಡ್ಕೊಂಡು ಹೋಗಿ ಅಂತ ಅವರು ಆಶ್ವಾಸನೆ ಕೊಟ್ಟರು, ಹೇಳಿದರು. ಮತ್ತು ಅವರು ನಂಬಿಕೆ ನಮ್ಮ ಮೇಲೆ ಇಡೀ ಅಂತಲೂ ಸಹ ಹೇಳಿದರು. ಹಂಗಾಗಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಮತ್ತು ಮಂಗಳವಾರದಿಂದ ಇಲ್ಲಿವರೆಗೂ ನಡೆದಿದೆ. ಮತ್ತು ಎಲ್ಲರೂ ಸಹಕಾರದಿಂದ ಗ್ರಾಮಸ್ಥರೇ ಆಗಲಿ ಅಥವಾ ಊರರೇ ಆಗಲಿ, ಭಕ್ತರೇ ಆಗಲಿ, ಮತ್ತು ಜಗದ್ಗುರುಗಳಾಗಲಿ, ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟೇ ಆಗಲಿ, ಅವರೆಲ್ಲರೂ ಸಹ ನಮಗೆ ನಿಂತು ನೆರವು ಕೊಟ್ಟು, ಮತ್ತು ಚಾನಲ್ನವರು Kannada9 ಅವರು ಸಹ ಸಹಕರಿಸಿದರು. ಅವ್ರಿಗೂ ಮತ್ತು ಗ್ರಾಮಸ್ಥರಿಗೂ ಅಥವಾ ಎಲ್ಲ ಭಕ್ತಾದಿಗಳಿಗೂ ನನ್ನ ನಮಸ್ಕಾರಗಳು ಮತ್ತು ಎಲ್ಲ ಸಹಕರಿಸೋದಕ್ಕೂ ನನ್ನ ಕೃತಜ್ಞತೆಗಳು. ಮತ್ತು ಜಗದ್ಗುರುಗಳು ಅವ್ರನ್ನು ನಾವು ನೆನ್ಕೊಳ್ಳೇಬೇಕು. ಏಕೆ ಅಂತಂದರೆ ಇನ್ನು ಮುಂದೆ ಯಾವುದೂ ಆಗಲ್ಲಪ್ಪ ಅಂತ ನಾನು ಆಶ್ವಾಸನೆ ಕೊಡ್ತೀನಿ, ನಂಬಿಕೆ ಇಡಿ, ಇನ್ನು ಮುಂದೆ ಚೆನ್ನಾಗಿ ಭಗವಂತನ ಸೇವೆ ಮಾಡ್ಕೊಂಡು ಹೋಗ್ರಪ್ಪ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಇಲ್ಲಿವರೆಗೂ ಇನ್ನು ಮುಂದೆ ಭಗವಂತನ ಸೇವೆ ಸದಾಕಾಲ ನಡ್ಕೊಂಡು ಹೋಗುತ್ತೆ. ಎಲ್ಲರಿಗೂ ವಂದನೆಗಳು.